ರಾಜ್ಯದ ಸ್ಲಂ ನಿವಾಸಿಗಳ ವಿವಿಧ ಹಕ್ಕೊತ್ತಾಯಗಳಿಗೆ ಆಗ್ರಹಿಸಿ ಬೆಳಗಾವಿ ಸುವರ್ಣಸೌಧದ ಮುಂದೆ ಧರಣಿ, ಇಮ್ತಿಯಾಜ್ ಮಾನ್ವಿಹೆಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಜ್ಯ ಸ್ಲಂ ಜನರ ವಿವಿಧ ಸಮಸ್ಯೆಗಳ ಬಗ್ಗೆ ಈ ಹಿಂದೆ ಎಲ್ಲ ಕಡೆಗೂ ಮನವಿ ನೀಡಿದ್ದು ಈವರೆಗೂ ಬಗೆಹರಿಯದ ಕಾರಣ ನಾವು ದಿನಾಂಕ 13-12-2024ರಂದು ಬೆಳಗಾವಿ ಸುವರ್ಣಸೌಧದ ಮುಂದೆ ಧರಣಿ ಮಾಡಲು ತೀರ್ಮಾನ ಮಾಡಲಾಗಿದೆ. ನಮಗೆ ಪ್ರಧಾನಮಂತ್ರಿ ಆವಾಸ ಯೋಜನೆಯ ಸೌಲಭ್ಯಗಳು ಇನ್ನೂ ಕೂಡ ಫಲಾನುಭವಿಗಳಿಗೆ ಸಿಕ್ಕಿಲ್ಲ. ಅವು ನಿಧಾನಗತಿಯಲ್ಲಿ ಸಾಗುತ್ತಿದ್ದು ನಮಗೆ ತೊಂದರೆ ಹಾಗೂ ಸ್ಲಂ ನಿವಾಸಿಗಳ ಅನುದಾನದಲ್ಲಿ ಅವ್ಯವಹಾರ, ಭ್ರಷ್ಟಾಚಾರ ನಡೆದಿದೆ. ಮುಖ್ಯಮಂತ್ರಿಗಳು ಅದರ ಬಗ್ಗೆ ತನಿಖೆ ನಡೆಸಬೇಕು. ನಮ್ಮ ಬೇಡಿಕೆಗಳನ್ನ ಆದಷ್ಟು ಬೇಗ ಈಡೇರಿಸಬೇಕು ಎಂದು ಕೇಳಿಕೊಳ್ಳುತ್ತೇವೆ. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
ಹೆಸರು ಬರ್ದಲ್ಲ ಏನಿಲ್ಲ.
ಹಾ ಸರ್, ಇಲ್ಲಿದ್ದವ್ರು ಎಲ್ಲಾರು ಸರ್ ಅವ್ರು.
ಬರ್ದ.
ಎಲ್ಲ ಇಲ್ಲಿ ಮೂರು ಮಂದಿ ಹಿಂದೆ ಇದ್ರು.
ಮೂರು ಜನ ಮುಂದೆ ಐತಿ, ಏಳು ಜನ ಹಿಂದೆ ಐತಿ.
ಗದಗ ಜಿಲ್ಲಾ ಮಾಧ್ಯಮ ಮಿತ್ರರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರ್ತಾ ಇದ್ದೀನಿ. ಸ್ಲಂ ಜನಾಂದೋಲನ ಕರ್ನಾಟಕ ಹಾಗೂ ಗದಗ ಜಿಲ್ಲಾ ಸ್ಲಂ ಸಮಿತಿ ಹಾಗೂ ರಾಜ್ಯದ ವಿವಿಧ ಜಿಲ್ಲಾ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ 13ರಂದು ಸುವರ್ಣಸೌಧ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದರಲ್ಲಿ ಮುಖ್ಯವಾಗಿ 5 ವಿಷಯಗಳನ್ನು, ಬೇಡಿಕೆಗಳನ್ನು ಇಟ್ಟುಕೊಂಡು ರಾಜ್ಯ ಮಟ್ಟದ ಒಂದು ಹೋರಾಟ ಸುವರ್ಣಸೌಧ ಮುಂದೆ ಮಾಡ್ತಾ ಇದ್ವಿ. ಮೊದಲನೇದಾಗಿ, ಈಗಾಗಲೇ 2020ರಿಂದ ರಾಜ್ಯದ ಎಲ್ಲ ಸರ್ಕಾರಿ ಭೂಮಿಯಲ್ಲಿರ್ತಕ್ಕಂಥ ಕೊಳಗೇರಿ ಪ್ರದೇಶಗಳಿಗೆ ಹಕ್ಕುಪತ್ರ ಕೊಡುವಂಥ ಕೆಲಸ ಸರ್ಕಾರದಿಂದ ಆಗಿದೆ. ಈ ಒಂದು ಹಕ್ಕುಪತ್ರ ಕೊಟ್ಟಂತ ಕುಟುಂಬಗಳಿಗೆ ಸರ್ಕಾರದ ಸುತ್ತೋಲೆ ಪ್ರಕಾರ ನೋಂದಣಿ ಮಾಡಿಸಿ ಅವ್ರಿಗೆ ಈ ಖಾತಾ ಕೊಡಬೇಕು ಅಂತೇಳಿ ಒಂದು ಬೇಡಿಕೆನ ಇಡ್ತಾ ಇದ್ವಿ. ಅದ್ರ ಜೊತೆಗೆ ಇನ್ನುಳಿದ ಹಕ್ಕುಪತ್ರಗಳು ಕೂಡ ಸರ್ಕಾರದಿಂದ ವಿತರಣೆ ಆಗಬೇಕು ಅಂತ ಹೇಳಿದ್ವಿ. ಮತ್ತು ಖಾಸಗಿ ಸ್ಲಮ್ಗಳು ಸುಮಾರು ಸ್ಲಮ್ ಆಕ್ಟ್ 1973 ಪ್ರಕಾರ ಖಾಸಗಿ ಭೂಮಾಲಕಲ್ಲಿ ಇರ್ತಕ್ಕಂಥ ಕೊಳಗೇರಿ ಪ್ರದೇಶಗಳು ತ್ರಿಪೇಣಿಯಲ್ಲಿ ಡಿಕ್ಲರೇಷನ್ ಮಾಡಬೇಕು ಅಂತೇಳಿ ಈಗಾಗಲೇ ಸ್ಲಮ್ ಆಕ್ಟ್ ಹೇಳ್ತಿದೆ. ಆದರೆ ಕಳೆದ 2 ವರ್ಷದಿಂದ ಈ ಒಂದು ಖಾಸಗಿ ಸ್ಲಮ್ ಘೋಷಣೆಯ ಪ್ರಕ್ರಿಯೆ ಸರ್ಕಾರ ನಿಲ್ಲಿಸಿದೆ. ಅದನ್ನು ತಕ್ಷಣ ರಾಜ್ಯ ಸರ್ಕಾರ ಸ್ಲಮ್ ಜನ ವಿರೋಧಿ ನೀತಿಯನ್ನು ಕೈಬಿಟ್ಟು ಖಾಸಗಿ ಕೊಳಚೆ ಪ್ರದೇಶಗಳಿರ್ತಕ್ಕಂಥ ಕೊಳಗೇರಿ ಪ್ರದೇಶಗಳನ್ನು ಘೋಷಣೆ ಮಾಡಿ ಆ ಪ್ರದೇಶಗಳಿಗೆ ಮಾಲಕತ್ವ ಕೊಡಬೇಕು ಮತ್ತು ಖಾಸಗಿ ಪ್ರದೇಶಗಳಲ್ಲಿರ್ತಕ್ಕಂಥ ಕೊಳಗೇರಿ ಪ್ರದೇಶಗಳ ಅಭಿವೃದ್ಧಿಗೆ ಸರ್ಕಾರ ಆದ್ಯತೆ ಕೊಡಬೇಕು ಅಂತೇಳಿ ಒಂದು ಬೇಡಿಕೆ ಇಡ್ತಾ ಇದ್ವಿ. ಅದ್ರ ಜೊತೆಗೆ ಬರುವಂತ 2025 ಮತ್ತು 26 ಸರ್ಕಾರದ ಆಯವ್ಯಯ ಬಜೆಟ್ ಅಲ್ಲಿ ಸರ್ಕಾರದ ಏನ್ ಬಜೆಟ್ ಆಗುತ್ತೆ, ಆ ಬಜೆಟ್ ಅಲ್ಲಿ ಕೋಳಿ ಅನುಗುಣವಾಗಿ ಅನುದಾನ ಘೋಷಣೆ ಮಾಡಬೇಕು ಅಂತೇಳಿ ಒತ್ತಾಯನ ಮಾಡ್ತಾ ಇದೀವಿ. ಈ ಹಿಂದೆ ಕೇವಲ 30 ಕೋಟಿ ಅನುದಾನ ಅಷ್ಟೇ ಕೊಟ್ಟಿದ್ರು. ಈ ಒಂದು ಬೇಡಿಕೆಯ ಒಂದು ಅಡ್ಡದ ಮೇಲೆ ಬರುವಂತ 2025-26 ಸಾಲಿನಲ್ಲಿ 500 ಕೋಟಿ ಬಜೆಟ್ ಈ ಕೊಳಗೇರಿ ಅಭಿವೃದ್ಧಿಗಳ ಅನುದಾನ ಕೊಡಬೇಕು ಅಂತೇಳಿ ಒತ್ತಾಯನ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇನ್ನು ಈಗಾಗಲೇ ಸರ್ಕಾರದಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಕಾರದಲ್ಲಿ ಲಕ್ಷಾಂತರ ಮನೆಗಳು ಕೊಳಗೇರಿ ಪ್ರದೇಶಗಳಲ್ಲಿ ಕಟ್ತಾ ಇದ್ದಾರೆ. ಅದನ್ನ ಆಮೆಗತಿಯಲ್ಲಿ ಸಾಗುತ್ತಿರುವಂಥದ್ದು ನಾವು ಈಗಾಗಲೇ ಸುಮಾರು ಬಾರಿ ಸರ್ಕಾರದ ಗಮನಕ್ಕೆ ತಂದಿದ್ವಿ. ಅದನ್ನು ತಕ್ಷಣ ಆದಷ್ಟು ಬೇಗನೆ ಮನೆಗಳನ್ನು ನಿರ್ಮಾಣ ಮಾಡಿ ಫಲಾನುಭವಿಗಳಿಗೆ ಹಂಚಿಕೆ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಮತ್ತು ಎಲ್ಲೆಲ್ಲಿ ಕಳಪೆ ಕಾಮಗಾರಿಗಳಾಗಿದ್ದು ಅದನ್ನು ತನಿಖೆಗೆ ಆಗ್ರಹಿಸಬೇಕು. ಮತ್ತು ಏನು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಈಗಾಗಲೇ ಫಲಾನುಭವಿಗಳು ತಮ್ಮ ವಂತಿಕೆ ಹಣ ಕಟ್ಟಿದ್ರು ಕೂಡ ಮನೆಗಳಿಗೆ ಇನ್ನೂವರೆಗೂ ಹಸ್ತಾಂತರ ಮಾಡದೆ ಆ ಫಲಾನುಭವಿಗಳು ಬೀದಿಯಲ್ಲಿ ಬದುಕುವಂತ ಕೆಲಸ ಆಗ್ತದೆ. ಅದನ್ನು ಸರಿಪಡಿಸಬೇಕು ಅಂತೇಳಿ ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದೀವಿ. ಮತ್ತು ಸುಮಾರು ಬಾರಿ ಈಗಾಗಲೇ ವಸತಿ ಇಲಾಖೆ ಸಚಿವರ ಜೊತೆಗೆ ಸ್ಲಂ ಜನಾಂದೋಲನ ಕರ್ನಾಟಕದ ಒಂದು ಸಭೆ ಆಗಿದ್ದು, ಮತ್ತು ಅದಾದ ನಂತರ ಸುಮಾರು ಬಾರಿ ವಸತಿ ಇಲಾಖೆ ಸಚಿವರ ಜೊತೆಗೆ ನಾವು ಮನವಿಯನ್ನು ಕೊಟ್ಟು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಲ್ಲಿ ಆಗ್ತಕ್ಕಂಥ ಏನು ಭ್ರಷ್ಟಾಚಾರ ಇರ್ಬೋದು ಮತ್ತು ಕೊಳಗೇರಿಗಳ ಅನುದಾನ ಕೊಡ್ತಕ್ಕಂಥ ಸರ್ಕಾರ ಏನ್ ನಿರ್ಲಕ್ಷ್ಯ ಮಾಡ್ತಾ ಇದೆ ಮತ್ತು ಸ್ಲಂ ಜನರ ಹಕ್ಕುಪತ್ರ ಕೊಡುವಂಥದ್ದಾಗಿರ್ಬೋದು, ನೋಂದಣಿ ಆಗಿರ್ಬೋದು ಮತ್ತು ಈ ಖಾತೆ ಮಾಡ್ತಕ್ಕಂಥದ್ದು ಸುಮಾರು ಬಾರಿ ವಸತಿ ಇಲಾಖೆ ಸಚಿವರಿಗೆ ಭೇಟಿಯಾಗಿ ಮನೆಯೊಳಗೆ ಕೊಟ್ಟರು ಕೂಡ ಸ್ಲಂ ಜನ ಒಂದು ನಿರ್ಲಕ್ಷ್ಯ ನೀತಿಯನ್ನ ಈ ಸಚಿವರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಕಾರ್ಯದರ್ಶಿಯವರು ಕೂಡ, ವಸತಿ ಇಲಾಖೆ ಕಾರ್ಯದರ್ಶಿಯವರು ಕೂಡ ಕೊಳಗೇರಿ ಪ್ರದೇಶಗಳ ಅಭಿವೃದ್ಧಿಗೆ ಸಾಕಷ್ಟು ನಿರ್ಲಕ್ಷ್ಯ ಮಾಡತಕ್ಕಂಥದ್ದು ಆಗ್ತಾ ಇದೆ. ಹಂಗಾಗಿ ಸರ್ಕಾರ ಈ ಒಂದು ವಸತಿ ಇಲಾಖೆ ಸಚಿವರ ಮತ್ತು ಕಾರ್ಯದರ್ಶಿಗಳ ಒಂದು ಸ್ಲಂ ಜನ ಬಡ ಜನ ವಿರೋಧಿಯನ್ನು ಸರ್ಕಾರ ತಕ್ಷಣ ಗಂಭೀರವಾಗಿ ಪರಿಗಣಿಸಿ ಸಚಿವರ ಮತ್ತು ಕಾರ್ಯದರ್ಶಿಗಳ ಮೇಲೆ ಕ್ರಮ ತಗೊಳ್ಳುವಂತಕ್ಕಂಥ ಕೆಲಸ ರಾಜ್ಯದ ಮುಖ್ಯಮಂತ್ರಿಗಳು ಮಾಡಬೇಕು ಅಂತೇಳಿ ಈ ಒಂದು 5 ಬೇಡಿಕೆ ಇಟ್ಟುಕೊಂಡು ಸುಮಾರು ರಾಜ್ಯದ ವಿವಿಧ ಜಿಲ್ಲೆಗಳಿಂದ 1,000 ಜನ 13ನೇ ತಾರೀಕು ನಾವು ಸುವರ್ಣಸೌಧ ಮುಂದೆ ಸೇರ್ತಾ ಇದ್ವಿ. ನಮ್ಮ ಗದಗಿಂದ 100 ಜನ ಇಲ್ಲಿಂದ ಹೊರಡ್ತಾ ಇದ್ವಿ. ಈ ಒಂದು ಹೋರಾಟ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಅಂತೇಳಿ ಈ ಒಂದು ಗೋಷ್ಠಿಯ ಮೂಲಕ ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ವಿ.